ಯಾರ ಸಮರ್ಥ? ಶೈಲೇಶ್ ಸಾಲಿ ಕರೆಯಕ್ ಬಂದ್ಯಪ್ಪ, ಬಾರಪ್ಪ. ಏ ಶೈಲು, ಆ, ಸಾ- ಸಾಲಿ ಕರೆಯಕ್ ಬಂದ್ರ ಬಾ. ಯಾರು ಸಮರ್ಥ ಬಂದ ನೋಡು, ಬಾರ್ಬೆ. ಈಗ ಹೋಗಲ್ಲ ನೀ ಸಾಲಿಗೆ? ಹಾ, ಚಲ್ ಮಾಡು, ಚಲ್ ಮಾಡು. ಹಾ, ಬಾರ್ ಬಾರ್ ಮುಂದೆ ಬಾರ್ಬೆ, ನಡಿ. ಬಾರ್. ಏನ್ ಸಾಲಿಗೆ ಹೋಗಲ್ಲ ನೀ? ಸಾಲಿ ಅಂತ ಅದಕ್ಕೆ ಬುಕ್ ಹತ್ತಂಬ ಕಾಲಲ್ಲ ಬುಕ್. ಹಂಗ ಹಂಗ ತೋ ಬುಕ್ ಹತ್ತು, ಬುಕ್ ಹತ್ತ. ಸಾಲಿ ಸಾಲಿಗೆ ಹೋಗಲ್ಲ? ಏ ಕೈ ಸಾಲಿ ಹೋಗಿಲ್ಲ, ಸಾಲಿ ಹೋಗಲ್ಲ, ಹೋಗಲ್ಲಂತ. ಈಕಿನ ಟೀಚರ್ ಹೇಳತ್ತ ಅಂತ.
ಟೀಚರ್ ಟೀಚರ್ ಶ್ರೇಯಾ ಸಾಲಿ ಬರೋಲ್ಲ ಈಗ.
ಏನಪ್ಪ ಸಮಸ್ಯೆ ಆಕಿಂದು?
ಏನಾಗತ್ತೇನ್ರಿ ಗೊತ್ತಿಲ್ರಿ.
ಎದಕ್ ಬರಲ್ಲ ಅಂತಪ್ಪ? ಅವ್ರ ಮನೆಗಾರ ಹೋಗಿ ಬರ್ ನಡಿ. ಎದಕ್ಕವ, ಏನ್ ಸಮಸ್ಯೆ ಆಯ್ತು? ಎದಕ್ ಸಾಲಿ ಬರವಲ್ಲಿ? ಯಾಕವ್ವ ಶೈಲಜಾ, ಒಟ್ಟ ಸಾಲಿ ಬರಕ್ ವಲ್ಲ ಅಂತೀಯಲ್ಲ ಅಂತಲ್ಲ? ನಿನಗೇನ್ ಚಾ ಕೊಡಲ್ಲ, ಏನ್ ಬಿಸ್ಕೆಟ್ ಕೊಡಲ್ಲ, ಏನ್ ಹಾಲ್ ಕೊಡಲ್ಲ, ತಿನ್ನಕ್ ಊಟ ಕೊಡಲ್ಲ? ಶೇಂಗಾ ಚಕ್ಕಿ ಕೊಡ್ತೀವಿ, ಸರಿ ಸಮಯ ಬಾಳೆಹಣ್ಣು ಕೊಡ್ತೀವಿ, ಎಲ್ಲಾ ಕೊಡ್ತೀವಿ. ನೀ ಯಾಕೆ ಸಾಲಿ ಬರವಲ್ಲವ್ವ ಈಗ? ನಿನ್ ಬೂಟ್ ಸಮೇತ ಕೊಟ್ಟಿವಿ ಮೊನ್ನೆರ, ಇನ್ನು ಎರಡ್ ದಿನ ಇಲ್ಲ, ಬಟ್ಟೆ ಸಮೇತ ಕೊಟ್ಟಿವಿ. ಯಾಕೆ ಸಾಲಿ ಬರವಲ್ಲಿ?
ಏಯ್.
ಟೀಚರ್ ಟೀಚರ್ ಇದು ಸಾಲಿ ಬರೋಲ್ರಿ, ಐದು ದಿನ ಆತು ಸಾಲಿ ಬರೋಲ್ಲ ಈಗ.
ಐದ್ ದಿನ ಆತ?
ಹ್ಞೂ ರೀ.
ಅವ್ರ ಪಪ್ಪ ಮಮ್ಮಿ ಎಲ್ಲದಾರ?
ಎಲ್ಲೋ ಹೊಲ್ಕ್ ಹೋಗ್ಯಾರ್ರಿ ಕೆಲ್ಸಕ್ಕೆ.
ಹೊಲಕ್ ಹೋಗ್ಯಾರನಪ್ಪಿ? ಹಂಗಂದ್ರ ಈಕಿನ ಏನ್ ಮಾಡ್ಬೇಕು? ಅವ್ರ ಪಪ್ಪ ಮಮ್ಮಿ ನಾಳೆ ಬಂದಿಂದ ಹೇಳು. ಅವ್ರ ಅಪ್ಪ ಅಮ್ಮ ಬಂದಿನ ನಾನು ಫೋನ್ ಮಾಡಿ ಹೇಳ್ತೀನಿ. ಈಗ ನಾವು ಸಾಲಿಗೆ ಹೋಗುಂಬ. One froze a light house. ಈಗ ಪಾಠ ಹೇಳ್ತೀನಿ, ಕುಂದ್ರಿ. Raju and his father Madhav very very happy that day. ಅಂದ್ರ ರಾಜು ಮಾಧವ್ ಇಬ್ರು ಒಂದು ಲೈಟ್ ಹೌಸಿಗೆ ಹೋಗಿರ್ತಾರ. ಅವಾಗ ಏನ್ ಮಾಡ್ತಾರ ಅಂದ್ರೆ ಹ್ಯಾಪಿ ಡೇ ಇರ್ತಂತ ಅವ್ರಿಗೆ, ಅಂದ್ರೆ ಸಂತೋಷದ ದಿನ ಇರ್ತಂತ. Raju was especially thrilled was father would take him out on the visit to the light house. ಅಂದ್ರ ಅವ್ರಿಗೆ ಬ್ಯೂಟಿಫುಲ್ ಇರ್ತಂತ ಅದು ಲೈಟ್ ಹೌಸ್. ಅವ್ರು ನೋಡಕ್ಕೂ ಚಂದ ಇರ್ತಂತ, ರಾತ್ರಿ ಹೊತ್ನಾಗ ಫುಲ್ ಲೈಟ್ ಆಗಿ ಕಾಣುತ್ತಂತ. ಲೈಟ್ ಹೌಸ್ ನಾಗ ಆದ್ರೂ ಚಂದ ಕಾಣುತ್ತಂತ. They started on off in the evening day by eight five and return and the shore by six P M. ಅಂದ್ರ ಐದು ಗಂಟೆ ಸ್ಟಾರ್ಟ್ ಆಗಿದ್ದು ಲೈಟು ಆರು ಗಂಟೆಗೆ ಮುಂಜಾನೆ ಮುಗೀತಂತದು. Madhav out to the light house.
And his father Madhav were very happy that day. Raju was Especially T
T
T beautiful his father world Madhav Lighthouse.
Madhav Madhav light house. ಹಾ, next Raju asked
Raju asked his
his father Madhav.
father Madhav Madhav
ನಿನಗೆ ಇನ್ನೂ ಇಂಗ್ಲಿಷ್ ಓದಕ್ ಬರಲ್ಲಪ್ಪ. ಕಕ ಬಳ್ಳಿ ಬರೀ ಒಂದ್ ಕೈ ಹಿಡಿ. ಈಗ ಈಗ ಹೋಗಿ ಮನ್ಯಾಗ ಚಂದಾಗ್ ಓದ್ಕೋ.
ಹಾಂ,
ಈಗ ಬರೀ ಕಕ್ಕ ಬಳ್ಳಿ ನನ್ ಮುಂದ್ ಬರ್ ತೋರ್ಸ್, ಈಗ ನಾನ್ ನೋಡ್ತೀನಂತ. ಆಕಿ ಶಿಲಾಜಿನ್ ಕತಿನ ನೋಡ್ತೀನಂತ. ಈಗ ನೀನು ಕಕ್ಕ ಬಳ್ಳಿ ಬರ್ ತೋರ್ಸು, ನಾ ಇಂಗ್ಲಿಷ್ನ ಬರ್ ತೋರ್ಸು, ಕನ್ನಡದ ಬೇಡ, ಇಂಗ್ಲಿಷ್ನ ಬರ್ ತೋರ್ಸು. ತೋರ್ಸ್ ಕೆಟ್ಟ ನಿಂದ ಹೆಂಗ್ ಬರಕ್ ಬರ್ತಾ ಹಂಗ್ ತೋರ್ಸು. ನಿಂಗೆ ಎಷ್ಟು ತನಕ ಬರ್ತಾ ಅಷ್ಟು ತನಕ ತೋರ್ಸು.
ಇಂಗ್ಲಿಷ್ ಕಾಕಾಬಳಿ ಬರ್ತೇವ್ರಿ.
ಬರ್ತಾ ಅಂದ್ರೆ ನಿಂಗೆ ಇಂಗ್ಲಿಷ್ ಯಾಕೆ ಓದ ಓದಕ್ ಬರವಲ್ತಪ್ಪ?
ತೋರಿಸ್ತೀನಿ.
ತಡೆ, ಸ್ಟಾರ್ಟ್. ಅಯ್ಯೋ.
ಇಂಗ್ಲೀಷ್ ಬರ್ ತೋರಿಸ್ ನೋಡ್ರಿ.
ಹಾ, ಈ ಸತ್ ಬರ್ ತೋರ್ಸಪ್ಪ. ನಿಂಗೆ ಎಷ್ಟು ತನಕ ಬರ್ತಾ ಅಷ್ಟು ತನಕ ಬರ್ ತೋರ್ಸು. ಈಗ ನಾ ಪಾಠ ಹೇಳ್ತೀನಪ್ಪ, ನೀ ಕೇಳಕ್ ಕುಂದ್ರು. ನಾ ಈ ಪಾಠ ಹೇಳ್ತೀನಿ ಕೇಳು. The wonder blue ಅದು ತೆಗಿಯಪ್ಪ. ತೆಗೆದ್ ಕೆಟ್ಟ ಈಗ ಓದಿಸ್ತೀನಿ, ಓದ್ರಿ. The wonder blue
The wonder moon Liam and lived in a hut one mood.
Liam and lived in a hut one mud. They work working hard in their farm and wearing only to get as much wood as they it they very so kid that they world never then any.
They work working hard in their farm and very only to get as much you'd has they it they very so kid that them world never
ಚಿತ್ರ ಬಿಡಿಸ್ತೀನಿ. ಆ ಚಿತ್ರ ಕೈ ಎತ್ತಾರ ಚಿತ್ರ ಬಿಡಿಸ್ಬೇಕು. ಹೆಂಗ್ ಗೊತ್ತಾ? ನಾ ಈಗ ಹೇಳ್ಕೊಡ್ತೀನಿ, ಅದನ್ನ ಆ ಚಿತ್ರದಂಗ ಬಿಡಿಸ್ಬೇಕು. ಒಟ್ಟ ಕೈ ಎತ್ತಾರ ಬೈದು ಬರಿಯಪ್ಪ ನೋಡ್ತೀನಿ. ನಿನಗ ಮೂರ್ ಚಾನ್ಸ್ ಇರ್ತಾವ. ಹಾ, ರೈಟ್, ಗುಡ್ ಗರ್ಲ್. ನಿನಗ ಇದೆಲ್ಲ ನೀ ರೈಟ್. ಇನ್ನು ಆಕಿ ಶಿಲಾಜನ್ ಕತೆ, ಶಿಲಾಜನ್ದು ಆಕಿಗೂ ಬಾಳಕ್ ಬರಲ್ಲ ಅನ್ಸುತ್ತ. ನಿನಗ ಎಲ್ಲ ಬರ್ಯಾಕ್ ಬರ್ತ, ಆದ್ರೆ ಇಂಗ್ಲೀಷ್ ಸ್ವಲ್ಪ ಕಕ ಬಳಿ ಬರಕ್ ಕಲಿ. ಹ್ಮ್ ಆತ. ಶೈಲಜಾ, ನೀ ಬಾರವ್ವ, ಸ್ವಲ್ಪ ನಿನಗೊಂದ್ ಸ್ವಲ್ಪ ರಗಸದ ಹೇಳ್ಕೊಡ್ತೀನಂತ. ಈ ಸ್ವಲ್ಪ ರಗಸದ ಬರಿಯವ ಬರಿಯವ ತಲೆ ಪೈ ಹೊಡೆದ್ರಂಗದಿ. ನೀ ಪಾಪ ಮಗ, ನಾನು ಎಲ್ಲ ನ್ಯೂಸ್ ತಿಳಿಸ್ತೀನಿ. ಈಗ ಸ್ವಲ್ಪ ಬರೀತಿದ್ರ ಬರಿಯವ, ಪುಣ್ಯ ಬರ್ತ. ಬರೀ. ನೀನು ಶಾಣೆಕಿಲ್ಲವ. ಒಂದ್ ರ ರ ರ ಬ- ಬರಿ. ರ ರ ಇದು ಸ್ವಲ್ಪ ತಿದ್ದಿ ಬಿಡು. ತಿದ್ದ ಸ್ವಲ್ಪ ಬರ ಬರಿ. ನಿನಗೂ ಒಳ್ಳೆ ಬುದ್ಧಿ ಬರ್ತಾ, ಬರೀತಿ. ಬರಿ ತೋ. ಅಕ್ಷರ ಬರಿ, ಒಂದ ಒಂದ್ ಅಕ್ಷರ ಬರಿ. ಕೈ ಹಿಡಿ, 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 ಹಿಡಿ ಅವ. ನೀ ಶಾಣಕ್ಕಿಲ್ಲವ? ನೀ ಶಾಣಕ್ಕೆ ಹೌದಲ್ಲ? ಶಾಣಕ್ಕಿಲ್ಲ ನೀನು? ಹ್ಮ್, ಬರಿ ಮತ್ತ ಹಂಗಾರೆ. ತೋ.
ತಗೋ ಬರಿ. ತಗೋರವ್ವ.
ಹಾ, ಆ, ತಡಿ. ಹಾ.
ಸಮರ್ಥ, ನೀ ಬರ್ದೇನಪ್ಪ? ನಾ ಹೇಳಿದ್ದೆಲ್ಲ, ನಾ ಎಷ್ಟೊತ್ತನ ಹೇಳ್ಕೊಟ್ಟಿದ್ನಲ್ಲ ಪಾಠ ಗೀಟ ಎಲ್ಲ ಬರ್ದಿ ಇಲ್ಲಪ್ಪ? ಬರ್ದಿಯಾ? ಆ, ಈಗ ಅಕ್ಷರ ದುಂಡಿಗೆ ಬಿಡಪ್ಪ, ದುಂಡಿಗ್ಯಾವು. ಈಗ ಹೆಂಗ್ ಬರ್ದಪ್ಪ ಇವು ಅಕ್ಷರ? ಒಂದ್ಸಲ ಹೇಳಿ. ಒನ್ ಈವ್ನಿಂಗ್ ಬರೀ ಒಳ್ಳಪ್ಪ ಈಗ. ದುಂಡಿಗ್ಯಾವು. ಓಕೆ, ಗುಡ್. ಎಲ್ಲ ಹೋಮ್ವರ್ಕ್ ಚಂದ ಬರ್ದಿ. ಈಗ ನೆಕ್ಸ್ಟ್ ಕಬಳಿ ಬರ್ಕೊಂಬರ್ಕ ಹೇಳಿದ್ದೆಲ್ಲ ಬರ್ದಿ? ಬರ್ದಿ ಆತ. ಇವಾಗ ಇದು ಬರಿ. ಇವಾಗ ನಾ ಪಾಠ ಹೇಳ್ತೀನಿ, ಪಾಠ ಬರಿ. ಆ, ಇದು ಹೇಳ್ತೀನಂತ. ಇದು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ ಪಾಠನ. Good mother is the guest.